ನಿನ್ನೆ ಬಹಿರಂಗ ಪತ್ರನೂ ಕೂಡ ವಿಜಯೇಂದ್ರ ಅವರು ಬರೆದಿದ್ದಾರೆ, ಬಿಜೆಪಿ ರಾಜ್ಯಾಧ್ಯಕ್ಷರು ಕೂಡ ಬರೆದಿದ್ದಾರೆ.
ಏನಂತ ಬರೆದಿದ್ದಾರೆ?
ಸಿಎಂ ಈ ಪ್ರಕರಣದಲ್ಲಿ ಸಿಎಂ A1 ಆಗಬೇಕು, DK Shivakumar A2 ಆಗಬೇಕು.
ಯಾಕೆ ಯಾತಕ್ಕೆ? ಅವ್ರದ್ದೇನು ತಪ್ಪಿದೆ? ಅವರು ಸ್ಟೇಡಿಯಂನಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ, ಸ್ಟೇಡಿಯಂಗೆ ಯಾರು ಪರ್ಮಿಷನ್ ಕೊಟ್ಟಿಲ್ಲ, ಪರ್ಮಿಷನ್ ಇಲ್ದೇನೆ ಇವ್ರು ಮಾಡಿದ್ದಾರೆ. ಪೊಲೀಸರಿಗೆ ಬಂದೋಬಸ್ತ್ ಸರಿಯಾಗಿ ಮಾಡ್ಕೊಳಕ್ಕಾಗಿಲ್ಲ. ಸೊ ಹಾಗಾಗಿ ತನಿಖೆ ನಡೀಲಿ, ಪ್ರತಿಯೊಬ್ಬರದು ಯಾರಿದ್ರೊಳಗೆ ಪಾತ್ರ ಇದೆ ಅನ್ನೋದು ಗೊತ್ತಾಗ್ಲಿ, ಗೊತ್ತಾದ್ಮೇಲೆ ಅದ್ಮೇಲೆ ಕ್ರಮ ತೆಗೆದುಕೊಳ್ಳುತ್ತೆ. ತನಿಖೆ ಮಾಡೋಕ್ಕಿಂತ ಮುಂಚೆನೆ ಇವರೇ ಇಂಥವ್ರು ಅಕ್ಯೂಸ್ಡ್ ಅಂತ ಹೇಳ್ಬಿಟ್ರೆ ಹೇಗಾಗುತ್ತೆ?
ಸಿಎಂ ಸ್ಥಾನಕ್ಕೆ ಏನೋ ಸಮಸ್ಯೆ ಆಗ್ತಾ ಇದೆಯಾ? ಸಿಎಂ ಸ್ಥಾನಕ್ಕೆ ಏನೋ ಸಮಸ್ಯೆ ಆಗ್ತಾ ಇದೆಯಾ?
ಸಿಎಂ ಸ್ಥಾನಕ್ಕೆ ಏನು ಸಮಸ್ಯೆ ಆಗಿದೆ? ಸಿಎಂ ಸ್ಥಾನಕ್ಕೆ ಏನು ಸಮಸ್ಯೆ ಆಗಿಲ್ಲ. ವಿರೋಧ ಪಕ್ಷದವ್ರು ಕ್ರಿಯೇಟ್ ಮಾಡೋದಷ್ಟೇ. ಅವ್ರು ಸುಮ್ಮನೆ ಬೇಕು ಬೇಕು ಅಂತ ಟೀಕೆ ಮಾಡ್ತಾರೆ ರಾಜಕೀಯ.
ಯಾಕಂದ್ರೆ ಡೆಲ್ಲಿಗೂ ಕೂಡ ಹೋಗಿದ್ರು ನಿನ್ನೆ ಸಿಎಂ, ನಿನ್ನೆ ಡೆಲ್ಲಿಗೆ ಹೋಗಿದ್ರು.
ಡೆಲ್ಲಿಗೆ ಹೋಗಿರೋದು ಎಲ್ಲಾ ಚರ್ಚೆ ವಿಷಯಗಳ ಬಗ್ಗೆನೂ ಚರ್ಚೆ ಮಾಡೋದಕ್ಕೆ. ಜನರಲ್ ಆಗಿ ರಾಜ್ಯದಲ್ಲಿ ನಡೆಯುತ್ತಂತ ಎಲ್ಲಾ ವಿಧಾನಗಳ ಬಗ್ಗೆನೂ ಕೇಳ್ತಾರೆ. ಆದ್ರೆ ಅವ್ರು ಮುಖ್ಯವಾಗಿ ಅವತ್ತು ಚರ್ಚೆ ನಡೆಯೋದು ಯಾವ್ದ್ರ ಬಗ್ಗೆ? ಜಾತಿ ಗಣತಿ ಬಗ್ಗೆ ಚರ್ಚೆ ಆಗಿದೆ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ನಾವು ಪ್ರಾಮಿಸ್ ಮಾಡಿದೀವಿ ಕ್ಯಾಸ್ಟ್ ಸೆನ್ಸಸ್ ಅನ್ನ ಜಾರಿಗೆ ತರ್ತೀವಿ ಅಂತ ಹೇಳಿ. ಬಟ್ ಅದು ಸ್ವಲ್ಪ ಡೆಡ್ಲಾಕ್ ಬಂದಿರೋದ್ರಿಂದ ಅದನ್ನ ಹೇಗೆ ಬಗೆಹರಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ ಮುಖ್ಯವಾಗಿ. ಅಫ್ಕೋರ್ಸ್ ಈ ಇನ್ಸಿಡೆಂಟ್ ಬಗ್ಗೆ ಮಾತನಾಡಿದ್ದಾರೆ, ಬಟ್ ಅದು ಕೋಇನ್ಸಿಡೆಂಟ್ ಆಗಿ ಆಗಿರುವಂಥದ್ದು.
ನವೆಂಬರ್ಗೆ ಡೆಡ್ಲೈನ್ ಕೊಡುವಂತ ಕೆಲಸ ಮಾಡ್ತಾರೆ, ಸಿಎಂ ಸ್ಥಾನ ಬದಲಾಗ್ತದೆ.
ಅದೆಲ್ಲ ನನಗೆ ಗೊತ್ತಿಲ್ಲ. ನನಗೆ ಮಾಹಿತಿ ಇರೋ ಪ್ರಕಾರ ಮುಖ್ಯಮಂತ್ರಿಗಳಿಗೆ ಯಾವುದೇ ಗಡುವು ಕೊಟ್ಟಿಲ್ಲ. ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡಿದ್ರೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿ.
ಸಿಎಂ ಸ್ಥಾನಕ್ಕೆ ಯಾವ ಗಂಡಾಂತರನೂ ಇಲ್ಲ,
ಖಂಡಿತ ಇಲ್ಲ.
5 ವರ್ಷ
ಇರ್ತಾರೆ.